ಎಲ್ಲರಿಗೂ ನಮಸ್ಕಾರ. ಸೊ ಮಾದೇವಾದ್ ಫಸ್ಟ್ ಸಾಂಗ್ ರಿಲೀಸ್ ಆಗಿದೆ ಆ್ಯಂಡ್ ನಾನು ಆರ್ಟಿಸ್ಟ್ ಆಗಿ ಅಲ್ಲ, ಆ್ಯಸ್ ಅನ್ ಆಡಿಯನ್ಸ್ ತುಂಬ ಅಂದರೆ ತುಂಬ ವೇಟ್ ಮಾಡ್ತಿದ್ದೀನಿ ಈ ಸಿನಿಮಾ ನೋಡೋಕ್ಕೆ. ಯಾಕೆ ನಾನು ಎವ್ರಿ ಟೈಮ್ ನವೀನ್ ಸರ್ಗಿರಲಿ, ವಿನೋದ್ ಸರ್ಗಿರಲಿ ಫೋನ್ ಮಾಡಿ ಕೇಳೋದೇ ಅದು, ಏನಾದರೂ ಅಪ್ಡೇಟ್ಸ್ ಕೊಡ್ತಾ ಇದ್ದೀವಾ, ಇಲ್ಲ ಸಿನಿಮಾ ಯಾವಾಗ ರಿಲೀಸ್ ಆಗ್ತಿದೆ ಅಂತ. ಆ್ಯಂಡ್ ನಾನು ಮಾಡಿರೋ ಸಿನಿಮಾಗಳಲ್ಲಿ I think Madeva cinema is very very close to my heart. ಅದೊಂದು ಇದರ ಪಾತ್ರ ಇರಲಿ, ಎಲ್ಲ ಸಿನಿಮಾದಲ್ಲಿ ನೋಡಿರ್ತೀರ, ಎಲ್ಲ ರೊಮ್ಯಾಂಟಿಕ್ ಸಾಂಗ್ಸು, ಶೃಂಗ್ I am only ನನ್ನ ನನ್ನ ನೋಡಿದ ತಕ್ಷಣ ಬೆಳಕಿನ ಕವಿತೆ, ಶೃಂಗಾರದ ಹೊಂಗೆ ಮರ ಅದೇ ಹೇಳ್ತಾರೆ. ಬಟ್ ಈ ಸಿನಿಮಾದಲ್ಲಿ I got a wonderful character. ಅಂದರೆ ಇವತ್ವರೆಗೂ ಈ ಪಾತ್ರ ನಾನು ಪ್ಲೇ ಮಾಡಲಿಲ್ಲ, ಒಂದು ಹಳ್ಳಿ ಪಾತ್ರ. ಆ್ಯಂಡ್ ಅಷ್ಟು ಚೆನ್ನಾಗಿ ಕ್ಯಾರಿ ಮಾಡಿದ್ದೀನಿ ಅಂತ ಅಂದರೆ reason is Vinod sir and Naveen sir. ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸ್ಟಾರ್ಟಿಂಗಲ್ಲಿ ನನಗೆ ಒಂದು ಡೌಟ್ ಇತ್ತು, ನಂಗೆ ಮಾಡೋಕ್ಕಾಗತ್ತಾ ಅಂತ. ಬಟ್ ಅವರು ಕೊಟ್ಟಿರೋ confidence is next level. So thank you Naveen sir. Special thanks to my Raghava, ನಾವು ಮಾದೇವ. ಮಾದೇವಾದ ಮುಂಚೆ ಸ್ಪೆಷಲಿ ರಾಬರ್ಟ್ ಆದಮೇಲೆ ನಮಗೆ ನನಗೆ ಮತ್ತು ವಿನೋದ್ ಸರ್ಗೆ ತುಂಬ ಸಿನಿಮಾಗಳು ಬಂದಿತ್ತು. ಬಟ್ ಯಾವುದು ಸೆಟ್ ಆಗ್ತಿರ್ಲಿಲ್ಲ. We were like okay, let us wait for the right one ಅಂತ. ಆ್ಯಂಡ್ then Madeva cinema ಬಂತು. I am sure ನೀವು ರಾಬರ್ಟಲ್ಲಿ ನಮಗೆ ಇಷ್ಟು ಇಷ್ಟಪಟ್ಟಿದ್ದೀರಾ ಪಟ್ಟಿದ್ದೀರಾ ಅದಕ್ಕಿಂತ ಡಬಲ್ ಈ ಸಿನಿಮಾದಲ್ಲಿ ಇಷ್ಟಪಡ್ತೀರಾ ನಮಗೆ. ಯಾಕೆಂದರೆ ಆ ಕೆಮಿಸ್ಟ್ರಿ ಇದರಲ್ಲೂ ಕ್ಯಾರಿ ಆಗಿದೆ, ಇನ್ನೂ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಸೀರಿಯಸ್ ಆಗಿ I think Nisha ma'am ಜೊತೆನೂ ಮಾತಾಡ್ತಿದ್ದೆ ನಾನು. ಎವ್ರಿ ಪರ್ಸನ್, ಚಿಕ್ಕ ಮಕ್ಕಳು ಆಗಿರಲಿ till every every person in the family ಈ ಸಿನಿಮಾನ ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾರೆ ಆ್ಯಂಡ್ ತುಂಬ ಕನೆಕ್ಟ್ ಆಗುವಂಥ ಒಂದು cinema. Special thanks to the producer sir, ನಮಗೆ ಒಂದು ಪಿಲ್ಲರ್ ಥರ ಇದ್ರಿ throughout the cinema. So thank you Dhanush, thank you thank you Keshav sir, means a lot. Vinod sir ಬಗ್ಗೆ ಒಂದು ಸ್ವಲ್ಪ ಜಾಸ್ತಿ ಮಾತಾಡಬೇಕು ಇಲ್ಲಿ, <laughs> because he's always been very supportive. ನಾನು ಎಲ್ಲೂ ಹೇಳಿಲ್ಲ, ಸುಮ್ಮನೆ ಇರಿಟೇಟ್ ಮಾಡ್ತಾ ಇರ್ತೀನಿ ಅವ್ರಿಗೆ. But today from the bottom of my heart thank you so much. And of course ನನ್ನ ಸ್ಟಾಫ್ ಈ ಲುಕ್ ಕ್ರಿಯೇಟ್ ಮಾಡೋದಕ್ಕೆ Karthi, Ganesha, Praveena, Shashi, thank you so much. Ramu, thank you. And also thanks to Vinod sir staff. ನನಗೆ ಇವ್ರು ಶೂಟಿಂಗ್ ಮಾಡ್ತಿರುವಾಗ ನನ್ನ ಜೊತೆ ಸ್ವಲ್ಪ ಎಂಜಾಯ್ ಮಾಡೋಕ್ಕೆ ಅವರೇ ಇರ್ತಿದ್ರು. So thank you. ಒಂದೇ ಕೇಳ್ಕೊತೀನಿ ಎಲ್ಲ ಮೀಡಿಯಾದವ್ರಿಗೆ, ಪ್ಲೀಸ್ ಈ ಸಿನಿಮಾಗೆ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. Thank you.
ಇಲ್ಲಿ ವ್ಲಾಗ್ Start ಆಗಿದೆ. ಇಲ್ಲ, ಇನ್ನೂ ವ್ಲಾಗ್ ಸ್ಟಾರ್ಟ್ ಆಗಿದೆ.
ನಿಮಗೆ ಏನಾದರೂ ಚಾಲೆಂಜಿಂಗ್ ಅಂತ ಅನ್ನಿಸ್ತಾ ಸೋನಲ್ ಅವರೇ?
ಹ್ಞೂ.
ಯಾಕಂತ ಹೇಳಿದ್ರೆ
ಅದೇ this role only was challenging, ಯಾಕೆಂದರೆ ನನಗೆ ಈ ರೋಲ್ ಕ್ಯಾರಿ ಮಾಡೋಕ್ಕಾಗತ್ತಾ ಅಂತ ಡೌಟ್ ನನಗೇನೆ ಇತ್ತು.
ಇಲ್ಲ, ಸ್ಟೇಜ್ ಬ್ಯಾಕ್ ಡೈರೆಕ್ಟ್ರ್ ಮಾತಾಡಿದ್ರು, ಹೀರೋನೇ ಮಾತಾಡ್ತಾ ಇಲ್ಲ, ಹೀರೋಯಿನ್ ಮಾತ್ರ.
ಬಟ್ ಇವರು ಹೆಂಗಾದ್ರು ಇಲ್ಲ ಮೇಡಮ್ ಮಾಡ್ತೀರಾ ನೀವು ಅನ್ನೋ ಒಂದು ಕಾನ್ಫಿಡೆನ್ಸ್ ಕೊಟ್ಟಿದ್ಮೇಲೆ I did the cinema.
ಅಲ್ಲಿ ಬೇರೆಯವ್ರನ್ನ ಯಾರನ್ನ ಕರೆಸ್ಕೊಡಕ್ಕೆ ಹೇಳಿದ್ದಾರೆ. G T mall ಬೇರೆಯವ್ರು
ಚಾಲೆಂಜಸ್ ತುಂಬ ಇತ್ತು actually when we were shooting in Ramoji Film City ಆಗಿರಲಿ ತುಂಬ. ಬಟ್ ಸಾಂಗ್ ನೋಡುವಾಗ ಅವ್ರ ನಮ್ಮ ಮೇಕಿಂಗ್ ಎಲ್ಲ ನೋಡಿದಾಗ ಬೇಜಾರಾಗಲ್ಲ. You you feel like, okay, thank God, ಚೆನ್ನಾಗಿ ಬಂದಿದೆ ಅನ್ನೋ ಒಂದು ಫೀಲಿಂಗ್ ಬರುತ್ತೆ.
Of course, you carried it really well. Thank you, thank you so much, Sonal ಅವರೇ.
Thank you so much.